ಬೇರೆ ಥರ ಇಂಟರ್ಪ್ರಿಟ್ ಮಾಡ್ತೀಯಾ? ವಿಧಾನಸೌಧದ ಮುಂಭಾಗದಲ್ಲಿ ಏನೇ ನಡೀತಾ, ಏನಾದರೂ ನಡೀತಾ ಇತ್ತು ಸ್ವಾಮಿ, ನೀವು ನೋಡ್ಲಿಲ್ವ? ಹೈಕೋರ್ಟ್ ಮೇಲೇರಿದ್ರು ಜನ, ಹೈಕೋರ್ಟ್ ಮೇಲೇರಿದ್ರು. ವಿದ್ಯುತ್ ಕಬ್ಬನ್ ಪಾರ್ಕಲ್ಲಿ ಎಲ್ಲ ಇರುವಂಥ ಮರಗಳನ್ನೆಲ್ಲ ಉರುಳಿಸಿದ್ದಾರೆ ಅಂತ ಕಬ್ಬನ್ ಪಾರ್ಕ್ನವ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರಂತೆ. ವಿದ್ಯುತ್ ಕಂಬಗಳನ್ನೇ ಏರಿದ್ರು.
3 ಕೋಟಿ ಮೇಲೆ.
ಎಲ್ಲಿ ನಾನು ಹೇಳ್ತಿರೋದು ವಿಧಾನಸೌಧದ ಮುಂಭಾಗದಲ್ಲಿ. ವಿಧಾನಸೌಧದ ಮುಂಭಾಗದಲ್ಲಿ ಅವತ್ತಿನ ದೃಶ್ಯ ನೋಡಿದ್ರೆ ನನಗೆ ಒಂಥರ ಯಪ್ಪ ಏನಾಗುತ್ತೋ ಇಲ್ಲಿ, ಏನು ಕತೆನೋ ಅಂತ. ಅಂದರೆ ಹೆಣ ಒಂದು ಬಿದ್ದಿಲ್ಲ ವಿಧಾನಸೌಧದ ಮುಂಭಾಗದಲ್ಲಿ, ಎಲ್ಲ ಆಗಿದೆ. ಆದರೆ ಅವರಿಗೆ ಬೇಕಾಗಿರೋದು ಹೆಣ. ಹೆಣ ಬಿತ್ತ ವಿಧಾನಸೌಧದ ಮುಂಭಾಗದಲ್ಲಿ? ಹೆಣ ಬಿತ್ತ? ಯಾವನಾದ್ರೂ ಹೈಕೋರ್ಟ್ ಮೇಲೆ ಹತ್ತಿದ್ನಲ್ಲ ಅವ್ನು ಕೆಳಗೆ ಬಿದ್ದು ಸತ್ನಾ? ಲೈಟ್ ಕಂಬ ಏರಿದ್ನಲ್ಲ ಅವನೇನಾದ್ರೂ ಕೆಳಗೆ ಬಿದ್ದು ಸತ್ನಾ? ಮರ ಏರ್ ಕೂತಿದ್ನಲ್ಲ ಅಲ್ಲಿ ಅವನೇನಾದ್ರೂ ಬಿದ್ದು ಸತ್ನಾ? ಯಾರು ಸತ್ತಿಲ್ವಲ್ಲ. ಸೊ ವೆಲ್ ಆ್ಯಂಡ್ ಗುಡ್, ವಿಧಾನಸೌಧದಲ್ಲಿ ಏನಾಗಿಲ್ಲ. ಇದು ನಮ್ಮವ್ರ ಕತೆ. ಅದಕ್ಕೆ ಕುಮಾರಸ್ವಾಮಿ ಅವರು ಹೇಳಿದ್ರು, ಇವ್ರು ಮೆಟ್ಲ್ CM, ಇವ್ರು ಮೆಟ್ಲು CM ಅಂತಂದ್ರೆ ಮೆಟ್ಲಿಗೆ ಅಷ್ಟೇ ಸೀಮಿತ ನಾನು, ಅದ್ರ ಆಚೆಗೆ ನನ್ಗೆ ಗೊತ್ತಿಲ್ಲ. ವಿಧಾನಸೌಧದ ಮೆಟ್ಲ ಮೇಲೆ ಏನಾದರೂ ಆಯ್ತಾ? ಆಗಿಲ್ಲ. ಸೊ ನಾನು ಮೆಟ್ಲಿಗಷ್ಟೇ ಸೀಮಿತ, ಅದ್ರಲ್ಲಿ ತಪ್ಪೇನಿಲ್ಲಪ್ಪ. ನನಗೇನು ಅಂತ ಸಂಸದೀಯ ಅಥವಾ ನಿಜಕ್ಕೂ ಮರ್ಯಾದೆ ತೆಗೆಯುವಂಥ ಪದ ಏನಂತ ಅನ್ಸಿಲ್ಲ. Because he claimed that only ಮೆಟ್ಲು ನಂದು, ಚಿನ್ನಸ್ವಾಮಿ ಸ್ಟೇಡಿಯಂ ನಂದಲ್ಲ ಅಂತ. ಅದಕ್ಕೆ ಅವರು ನಿಮ್ಮನ್ನ ಮೆಟ್ಲು CM ಅಂತ ಅಂದಿದ್ದು. ಅವ್ರು ಬರ್ದಿದಾರೇನ್ರಿ ಅಲ್ಲಿ DC ರೀ? ಮೊದಲ ಲೈನಲ್ಲಿ ಕ್ಲಿಯರ್ ಆಗಿ ಬರ್ದಿದಾರಲ್ರಿ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರರ ಕ್ರಿಕೆಟ್ ತಂಡಕ್ಕೆ ಫ್ಯಾನ್ ಫಾಲೋಯಿಂಗ್ ದೇಶಾದ್ಯಂತ ಇದ್ದು, ವಿಧಾನಸೌಧ ಭವ್ಯ ಮೆಟ್ಟಿಲುಗಳ ಮುಂಭಾಗ ಕಾರ್ಯಕ್ರಮವನ್ನ ಆತುರದಲ್ಲಿ ಆಯೋಜಿಸಿರುವುದರಿಂದ. ಆತುರ ಸರ್, ಇಂಗ್ಲೀಷಲ್ಲಿ ಏನಂತಾರೆ ಸರ್ ಆತುರಕ್ಕೆ? ಜನರಿಗೆ ಕಷ್ಟ ಆಗ್ಬೋದೇನೋ ಕನ್ನಡದಲ್ಲಿ.
ಅಲ್ಲ, ಆ ಥರ ಕರೆಕ್ಟಾಗಿದೆ, ಎಲ್ಲ ಅರ್ಥ ಆಗುತ್ತೆ ಬಿಡ್ರಿ ಅದು.
ಕರೆಕ್ಟ್ ಇದೆ. ಅರ್ಜೆನ್ಸಿ, ಎಮರ್ಜೆನ್ಸಿ, ಆತುರ, ಆತುರ, ಕಾತುರ, ಈ ಪದಕ್ಕಿಂತ ಇನ್ನೂ ಬೇಕಾ ಮುಖ್ಯಮಂತ್ರಿಗಳೇ?
ಅರ್ಜೆನ್ಸಿ.
ಆತುರಾತುರವಾಗಿ ಒಬ್ಬ ಮುಖ್ಯಮಂತ್ರಿಗಳು ಆತುರಾತುರವಾಗಿ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ನೀವು ಆ ಸ್ಥಾನದಲ್ಲಿ ಕುತ್ಕೋಬೇಕಾ? ನಮ್ಮಂಥವ್ರು ಆತುರಾತುರವಾಗಿ ತಗೋತೀವಪ್ಪ ನಿರ್ಧಾರ, ಏನಾದರೂ ಆಗಲಿ ಅಂತ. ಆದರೆ ಆತುರಾತುರದ ನಿರ್ಧಾರ ನೀವು ತಗೋತಿದ್ದೀರಂತ DCP ಮೊದಲ ನೈಲ್ನಲ್ಲೇ ಆತುರ. ಆಲ್ ರೈಟ್, ಈ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ, ಬನ್ನಿ ಅವ್ರನ್ನ welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ MR Venkatesh ಅವರು, ಬಿಜೆಪಿಯ ವಕ್ತಾರರು. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ರಿಷಿಕ್ ಗೌಡ JDSನಿಂದ ತಮಗೂ ಸ್ವಾಗತ. ದರ್ಶನ್ ಅವರು ಕಾಂಗ್ರೆಸ್ ಪಾರ್ಟಿಯಿಂದ, ದರ್ಶನ್ ಅವರೇ ಸ್ವಾಗತ.
ನಮಸ್ತೆ.
ಇನ್ನು ಆಮ್ ಆದ್ಮಿ ಪಾರ್ಟಿಯಿಂದ ರವಿ ದಾಸಪ್ಪ ಅವರು ಜಾಯ್ನ್ ಆಗಿದ್ದಾರೆ. ಸರ್, ತಮಗೂ ಕೂಡ ಸ್ವಾಗತ.
ನಮಸ್ತೆ.
ವೆಂಕಟೇಶ್ ಸರ್, ಬರ್ದಿದಾರೇನ್ರಿ ಅವರಲ್ಲಿ? ಬರ್ದಿದಾರಾ?
ಅಂತಂದ್ರಲ್ಲ, ಏನ್ ಆತುರ ಅಂದ್ರೆ? ನೋಡಿ ಸರ್, ಇಂಗ್ಲಿಷಲ್ಲಿ ಟ್ರಾನ್ಸ್ಲೇಷನ್ ನೀವು ಒಳ್ಳೆ, ನಾವು ಸ್ವಲ್ಪ ವೀಕು,
ನೋಡಿ, ಅಲ್ಲಲ್ಲ, ಅದು ಅರ್ಜೆನ್ಸಿನೇ ಕರೆಕ್ಟ್ ನೀವು ಹೇಳಿದ್ದು. ಅದನ್ನ ನೀವೇ
ನೀವು ನೋಡಲ್ಲ ಅಂದ್ರೆ ನಾನೇ ನೋಡ್ತೀನಿ.
ಅಲ್ಲ, ಈಗ ಜನಕ್ಕೆ ಆತುರ ಅನ್ನೋ ಪದದ ಅರ್ಥ ತುಂಬ ಚೆನ್ನಾಗಿ ಅರ್ಥೈಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೇನು ಅಂತ ಕಬ್ಬಿಣದ ಕಡಲೆ ಪದ ಏನು ನೀವು ಬಳಸಿಲ್ಲ ಬಿಡ್ರಿ, ಅದು
ಅರೆ ನಾವಲ್ಲ ಸರ್,
ತುಂಬ ಹಳೆ ಕನ್ನಡ ಬಿಡಿ.
ಅವರೂ ಬಳಸಿಲ್ಲ ಅದನ್ನ ಬಿಡ್ರಿ, ಅದು
ಅವ್ರವರು DCP DC ಫಸ್ಟೇ ಬರ್ದಿರೋದು ಅದನ್ನ ಅವರು.
ಇಲ್ಲ ಬಿಡಿ ಮೇಡಮ್, ಅದೇ ತುಂಬ ಹಳೆ
ಅರ್ಜೆನ್ಸಿ ಕರೆಕ್ಟ್ ಬಿಡ್ರಿ
ಹಾಂ,
ಕನ್ನಡ ಅಲ್ಲ, ಹೊಸ ಕನ್ನಡನೇ ಅದು.
ಅದು.
ಹೌದಾ?
ಹೌದು, ನಡುಗನ್ನಡ.
ಅಚ್ಚ ಕನ್ನಡ ಕರೆಕ್ಟು ಸರ್.
ಅಲ್ಲಲ್ಲ, ಇಂಗ್ಲಿಷ್ ಪದ ಅರ್ಜೆನ್ಸಿನೇನೆ
ಹೌದೌದು.
Rush rush rush, ಇದೇ ರಶ್ಶು ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲೇ ಆಗಿತ್ತು.
No rush, no rush.
ಆ ರಶ್ಗೆನೆ ಪ್ರಾಣ ಹೋಗಿದ್ದು. ಆ ರಶ್ ಯಾಕೆ ಮುಖ್ಯಮಂತ್ರಿಗಳಿಗೆ?
ನೋಡಿ.
ನೋಡಿ, ಆತುರ ಬೇಕಾದ್ರೆ ನೀವು ಓದಿ ಸರ್, ಆತುರದಲ್ಲಿ ಆಯೋಜಿಸಿದ್ದರಿಂದ.
Yes yes, you are correct. ಹೌದೌದು. ಅಲ್ಲ, ನೀವು ಒಂದನ್ನು ಹೇಳಿದ್ದಂತೂ ಸತ್ಯ.
ಭಾಳ ಇದೆ, ಭಾಳ ಇದೆ.
ಇದೇನಾದರೂ ಒಂದು ವೇಳೆ ಈ ಅಧಿಕೃತ ಪತ್ರ ಏನು ಕಾರ್ಯದರ್ಶಿಗೆ ಬರೆದಿರ್ತಕ್ಕಂಥ ಪತ್ರ, DPR ಕಾರ್ಯದರ್ಶಿಗೆ ಬರೆದಿರ್ತಕ್ಕಂಥ ಪತ್ರ ಅಧಿಕೃತವಾಗಿ ಏನನ್ನ ಇದನ್ನು ಬಹಿರಂಗ ಆಗಿಲ್ಲ ಅಂದಿದ್ದರೆ ಇವರು ಇಂಥ ವಿತಂಡವಾದಗಳನ್ನು ಇನ್ನೂ ನೂರಾರು ವಿತಂಡವಾದಗಳನ್ನು ಮಾಡಿ ಇದನ್ನು ಕೊನೆಗೆ ಏನು 100% ಇದನ್ನು ಮುಗಿಸ್ತಾ ಇದ್ರು.
ಹಾ ಹಾ ಹ್ಮ್ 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 ಮುಗಿಸ್ಬಿಡ್ತಿದ್ರು ಸಮಾಧಿ. 11 ಜನರದ್ದು ಹೆಂಗ್ ಸಮಾಧಿ, ಇಡೀ ಪ್ರಕರಣ ಸಮಾಧಿ.
ಪಾಪ ಒಂದು ಕಡೆ 11 ಜನ ಸತ್ತಿರೋರು, ಇನ್ನೊಂದು ಕಡೆ ಸುಮಾರು 46 ಜನ ಗಾಯಾಳುಗಳು ಬೇರೆ ಬೇರೆ ಹಾಸ್ಪಿಟ್ಲಲ್ಲಿ, ಅವರನ್ನ ಸರಿಯಾಗಿ ಯಾರು ಅಟೆಂಡ್ ಮಾಡೋರಿಲ್ಲ, ಏನಿಲ್ಲ. ಬಟ್ ಏನಂದರೆ ಎಲ್ಲನೂ ಅವರವರ ಮನೆಗೆ ತಕ್ಕಂಗೆ ಒಂದು ಸ್ವಲ್ಪ ಅನುಕೂಲಸ್ಥರಾಗಿರೋದ್ರಿಂದ ಒಂದಷ್ಟು ಅವರು ಅಯ್ಯೋ ನನ್ನ ಮಗ ನನ್ನ ಮಗಳು ಅನ್ನೋವಂಥ ರೀತಿಯಲ್ಲಿ ಅವರ ಅಯ್ಯೋ ಮೇಡಮ್, ನೀವು ದಯವಿಟ್ಟು ನೀವು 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 ಬೆಳಗ್ಗೆ ಒಂದು ರಿಯಾಲಿಟಿ ಚೆಕ್ನ ಈ ಗಾಯಾಳುಗಳು ಎಲ್ಲೆಲ್ಲಿ ಅಡ್ಮಿಟ್ ಆಗಿದಾರಲ್ಲ ಅವ್ರನ್ನ ಹೋಗಿ ಮಾತಾಡಿಸಿ, ಅವರನ್ನ ಈ ಸರ್ಕಾರ ಅಧಿಕೃತವಾಗಿ ಎಷ್ಟು ಮಟ್ಟಿಗೆ ಅವರನ್ನ ಕೇರ್ ತಗೊಂಡಿದೆ.
ಫ್ರೀ ಚಿಕಿತ್ಸೆ ಅಲ್ಲ ಸರ್, ಫ್ರೀ ಅಲ್ವಾ ಸರ್? ಹಾ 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 ಹ್ಮ್ ಅಲ್ಲ, ಅಧಿಕೃತವಾಗಿ ಗಾಯಾಳು ಅಂತ ಇನ್ನೂ ಅವ್ರು ಗುರ್ತಿಸಿಲ್ಲ ಅನ್ನಿ. ಅಂದ್ರೆ ಸರ್, ಗಾಯಾಳು ಅಂದ್ರೆ ಕೈ ಮುರಿಬೇಕಾ?
ಅಲ್ಲ ಮೇಡಮ್, ಈಗ ಕಾಲ್ ತುಳಿತಕ್ಕೆ ಒಳಗಾಗಿರ್ತಕ್ಕಂಥವ್ರು ಸ್ಟೇಡಿಯಂ ವ್ಯಾಪ್ತಿಯಲ್ಲಿ.
ಏನ್ ಸರ್ಟಿಫಿಕೇಟ್ ಹೆಂಗೆ?